ಇತ್ತ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಿರುಸಿನ ಪ್ರಚಾರದಲ್ಲಿ ತೊಡಗಿದೆ. ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಟಾರ್ ಚಂದ್ರು ಇವತ್ತು ಕ್ಯಾಂಪೇನ್ ನಡೆಸಿದ್ರು. ಮಳವಳ್ಳಿ ಕ್ಷೇತ್ರದ 30 ಹಳ್ಳಿಗಳಲ್ಲಿ ಇವತ್ತು ಮತಯಾಚನೆ ಮಾಡಿದ್ದಾರೆ. ಮನೆ ಮನೆಗೆ ತೆರಳಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ತಿಳಿ ಹೇಳಿ ಮತದಾರರಲ್ಲಿ ಇವತ್ತು ಮತಯಾಚನೆ ಮಾಡಿದ್ದಾರೆ. ಹಳ್ಳಿಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರುಗೆ ಅದ್ದೂರಿಯಾಗಿ ಸ್ವಾಗತ ಕೋರಲಾಗಿದೆ. ಶಾಸಕ ನರೇಂದ್ರ ಸ್ವಾಮಿ ಅವರ ನೇತೃತ್ವದಲ್ಲಿ ಭರ್ಜರಿ ಪ್ರಚಾರದಲ್ಲಿ ಇವತ್ತು ಭಾಗಿಯಾದರು. ಕಾಂಗ್ರೆಸ್ಗೆ ಮತ ಹಾಕಿ ಆಶೀರ್ವಾದ ಮಾಡಿ ಅಂತ ಸ್ಟಾರ್ ಚಂದ್ರು ಜನರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ಬೇಡಿಕೆಗಳಾಗಿದ್ದಂತ ನೀರಾವರಿ ಯೋಜನೆಗಳು ಮತ್ತು ರಸ್ತೆ ಅಗಲೀಕರಣ ಎರಡೂ ಸಹ ಒಂದು 50 ವರ್ಷಗಳ ಸಮಸ್ಯೆ ಇತ್ತು. ಅದೆರಡನ್ನೂ ಸಹ ಬಗೆಹರಿಸಿದ್ದಾರೆ. ಎಲ್ಲ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ. ಇನ್ನು ಅವರಿಂದ ಬಹಳ
ಈ ಕ್ಷೇತ್ರದ ಶಕ್ತಿಯನ್ನು ತಾವು ಅರ್ತಿದ್ದೀರಾ. ಈಗಾಗಲೇ ಹಲವಾರು ಜನಪರ ಯೋಜನೆಗಳನ್ನ ಈ ವಿಜಿಪುರ ಹೋಬಳಿಯಲ್ಲಿ ಪ್ರತಿ ಗ್ರಾಮ
ವಿದ್ಯೆಯ ಆಧಾರದ ಮೇಲೆ ಡಿಗ್ರಿ ಪಡೆದಿರ್ಲಿ ಅಥವಾ ಡಿಪ್ಲೊಮಾ ಪಡೆದಿರ್ಲಿ, ಅಪ್ರೆಂಟಿಸ್ ಟ್ರೈನಿಂಗ್ ಅಂದ್ರೆ ಮೊದಲು ಅವ್ರಿಗೆ ತರಬೇತಿಯನ್ನು ಕೊಟ್ಟು ತರಬೇತಿ ಅವಧಿನಲ್ಲೂ ಅವ್ರಿಗೆ ನಿರ್ದಿಷ್ಟವಾದಂತ ವೇತನ.
ಸ್ಟಾರ್ ಚಂದ್ರು ಅವರು ಮತಯಾಚನೆಗೆ ಆಗಮಿಸಿದ್ದಾರೆ. ಅವರಿಗೆ ಎಲ್ಲರೂ ಸಹ ಸ್ವಾಗತವನ್ನ ಅದ್ದೂರಿಯಾಗಿ ಕೋರಿದ್ದೀವಿ.
ಸ್ವಾಮಿ ಅವರ ನಾಯಕತ್ವದಡಿಯಲ್ಲಿ ಪಕ್ಷ ತ್ಯಾಗ ಮಾಡಿ ನಮ್ಮ ಪಕ್ಷಕ್ಕೆ ಅವರ ಪ್ರಗತಿಯನ್ನ, ಅವರ ಅಭಿವೃದ್ಧಿಯನ್ನ ಹಾಗೂ ಅವರ ಚಿಂತನೆಯನ್ನ ಒಪ್ಪಿ ಹಲವಾರು ಮುಖಂಡರುಗಳು ನಮ್ಮ ಪಕ್ಷಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ಅದರಂತೆ ನಮ್ಮ ನಾಯಕರು ಈ ಕ್ಷೇತ್ರದ ಬಗ್ಗೆ ಸದಾ ಕಾಳಜಿಯನ್ನು ಇಟ್ಕೊಂಡು ಜನರ ಪರವಾಗಿ, ಬಡವರ ಪರವಾಗಿ, ದೀನದಲಿತರ ಪರವಾಗಿ, ಎಲ್ಲ ಸಮಾಜದ ಸಮಬಾಳು ಸಮಪಾಲು ಅನ್ನೋ ಯಶಸ್ಸಿನ ಸೂತ್ರದಡಿಯಲ್ಲಿ ಕೆಲಸ ಮಾಡ್ತಾ ನಮ್ಮ ಸರ್ಕಾರದ ಎಲ್ಲ ಯೋಜನೆಗಳನ್ನ ಕ್ಷೇತ್ರಕ್ಕೆ ಸಮರ್ಪಕವಾಗಿ ಬಳಕೆ ಮಾಡ್ತಾ ಈ ಕ್ಷೇತ್ರವನ್ನ ಮುನ್ನಡೆಸ್ತಾ ಇದ್ದಾರೆ. ಅವರ ಅಭಿವೃದ್ಧಿಯನ್ನು ಮೆಚ್ಚಿ ಈಗಾಗಲೇ ಹಲವಾರು ಪಕ್ಷದ ನಾಯಕರುಗಳು ನಮ್ಮ
ನರೇಂದ್ರ ಸ್ವಾಮಿ ಅವ್ರಿಗೆ,
ಮಳವಳ್ಳಿ ವರಪುತ್ರ ನರೇಂದ್ರ ಸ್ವಾಮಿಗೆ,
ನರೇಂದ್ರ ಸ್ವಾಮಿ ಅವ್ರಿಗೆ,
ಮಳವಳ್ಳಿ ವರಪುತ್ರ ನರೇಂದ್ರ ಸ್ವಾಮಿಗೆ,
ನರೇಂದ್ರ ಸ್ವಾಮಿ ಅವ್ರಿಗೆ,
ಮಳವಳ್ಳಿ ವರಪುತ್ರ ನರೇಂದ್ರ ಸ್ವಾಮಿಗೆ,
ನರೇಂದ್ರ ಸ್ವಾಮಿ ಅವ್ರಿಗೆ.
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು Star Chandru campaign ನಡೆಸಿದ್ರು. ಸರಿಸುಮಾರು 30 ಹಳ್ಳಿಗಳಲ್ಲಿ ಇವತ್ತು ಮತಯಾಚನೆಯನ್ನು ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಕೂಡ ಸಾಥ್ ಕೊಟ್ಟಿದ್ದಾರೆ. ಅನೇಕ ಕಾಂಗ್ರೆಸ್ನ ಮುಖಂಡರು ಕೂಡ ಸಾಥ್ ಕೊಟ್ಟಿದ್ದಾರೆ. ಮನೆ ಮನೆಗೆ ತೆರಳಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಜನರಲ್ಲಿ ಅರಿವನ್ನ ಮೂಡಿಸಿ ಮುಂದಿನ ಲೋಕಸಭೆ ಚುನಾವಣೆಯಲ್ಲಿ ಗೆದ್ರೆ ಇನ್ನೂ 25 ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡ್ತೀವಿ ಅನ್ನುವಂತಹ ಒಂದು ಆಶ್ವಾಸನೆ ಕೂಡ ಕೊಟ್ಟಿದ್ದಾರೆ. ಇನ್ನು ಹಳ್ಳಿಗಳಿಗೆ ತೆರಳುವಂತಹ ಸಂದರ್ಭದಲ್ಲಿ ಸ್ಟಾರ್ ಚಂದ್ರುಗೆ ಅದ್ದೂರಿಯಾದಂತಹ ಸ್ವಾಗತ ಕೂಡ ಸಿಕ್ಕಿದೆ.